ನಮಸ್ಕಾರ, ಶುಭ ಸಂಜೆ ಪ್ರೀತಿಯ ವೀಕ್ಷಕರೆಲ್ಲರಿಗೂ ಸಂಕಲ್ಪ ಸುದ್ದಿ ಕಾರ್ಯಕ್ರಮಕ್ಕೆ ಆತ್ಮೀಯ ಪ್ರೀತಿಯ ಸ್ವಾಗತ ಹೇಳ್ತಾ ಇರೋದು ನನ್ನ ಅನುಷಾ. ಸೊ ಫಸ್ಟ್ ಟೈಮ್ ಚಾನಲ್ ವೀಕ್ಷಿಸ್ತಿದ್ದೀರಾ ಅಂತಂದ್ರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ. ಏನೋ ಕಾರ್ಯಕ್ರಮದಲ್ಲಿ ಸ್ಪಿರಿಚುವಲ್ ಗುರು ಡಾಕ್ಟರ್ vishnudattaguruji ಅವರಿದ್ದಾರೆ. ಗುರುಗಳನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಭಕ್ತಿಯ ಸ್ವಾಗತ.
ಒಳಿತಾಗಲಿ.
ಪ್ರತಿಯೊಬ್ಬ ಮನುಷ್ಯನಿಗೂ, ಪ್ರತಿ ವ್ಯಕ್ತಿಗೂ ಸಂಪತ್ತು, ಐಶ್ವರ್ಯ, ಹಣಕಾಸು ಅನ್ನುವಂಥದ್ದು ಬಹಳ ಮುಖ್ಯ ಜೀವನದಲ್ಲಿ. ನಾವು ಸಂಪತ್ತನ್ನ ಹೆಚ್ಚಾಗಿ ಸಂಪಾದಿಸ್ಬೇಕು ಅಂತಂದ್ರೆ ಇದಕ್ಕೆ ಯಾವ್ದಾದ್ರೂ ಯಂತ್ರವೋ ತಂತ್ರವೋ ಮಂತ್ರವೋ ಯಾವ್ದನ್ನ ಫಾಲೋ ಮಾಡಿದ್ರೆ ಬೇಗ ನಾವು ಸಂಪಾದಿಸ್ಬೋದು ಅಂತ ಹೇಳ್ತೀರಾ ಗುರುಗಳೇ?
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ನೀವು ಸಂಪಾದನೆ ಮಾಡಬೇಕಂದ್ರೆ ಕಷ್ಟಪಡಬೇಕು. ಕಷ್ಟಪಡದೆ ಅದು ಸಾಧ್ಯವಿಲ್ಲ. ಇದಕ್ಕೆ ವಾಮ ಮಾರ್ಗದ ದಾರಿಗಳು ಯಾವುದೇ ಕಾರಣಕ್ಕಿಲ್ಲ. ಹಾಗೇನಾದರೂ ಹೋದರೆ ಅವರು ಎಡವಿ ಯಾವುದೋ ಒಂದು ಗುಂಡಿಲಿ ಬೀಳೋದು ಸತ್ಯ. ಅದಕ್ಕಾಗಿ ವಾಮ ಮಾರ್ಗಗಳನ್ನು ಅನುಸರಿಸದೆ ಯಾರೋ ಒಬ್ಬ ಎಮ್ಮ ಹಿಂದಿ ಸರತಿ ತಮಿಳಲ್ಲಿ ಕೇಳ್ತಾರೆ, ಯಾರೊಬ್ಬ ಸ್ವಾಮೀಜಿ ಕೇಳ್ತಾರೆ, ಸ್ವಾಮಿ ನಾನು ಜೀವನದಲ್ಲಿ ಸುಖವಾಗಿ ಸೌಖ್ಯವಾಗಿ ನೆಮ್ಮದಿಯಾಗಿರಬೇಕು, ಏನು ಮಾಡಬೇಕು ಅಂತಾರೆ. ಸತ್ತೋಗು ಅಂತ.
ಹೌದು.
ಅದಕ್ಕೆ ಏನಾಗ್ತದೆ ಅಂತಂದ್ರೆ ನೆಮ್ಮದಿ ಬೇಕು, ಸುಖ ಬೇಕು ಅಂದರೆ ಅದರ ಹಿಂದೆ ಶ್ರಮ ಪಡಬೇಕು, ನಾವು ಕಷ್ಟ ಪಡಬೇಕು.
ಹಾ.
ನಮಗೆ ಮನಿ ಬೇಕೋ, ಮನಿ ಥರದ ಒಂದು ಯಂತ್ರ ಅಂತಂದರೆ ಇನ್ನು ATM, ನೀವು ATMಗೆ ಹೋಗಬೇಕಾಗತ್ತೆ. ಇನ್ನು ಈಗ ನಾವು ಮನುಷ್ಯ ಯಾವುದೋ ಒಂದು ದುರ್ಬಲದ ಹಂತದಲ್ಲಿ ಒಂದು ತಪ್ಪು ಮಾಡಿರ್ತಾನೆ, ದುರ್ಬಲದ ಹಂತದಲ್ಲಿ ಒಂದು ತಪ್ಪು ಮಾಡಿರ್ತಾನೆ, ಆ ಕ್ಷಣದಲ್ಲಿ ಆ ತಪ್ಪು ನಡೆದೋಗಿರುತ್ತೆ. ಅದನ್ನೇ ಆ ಬಲಹೀನತೆಯನ್ನು ಇಟ್ಕೊಂಡು ಏನೇನೇನೇನೋ ಮಾತಾಡ್ತಿರ್ತಾರೆ. ನಾನು ಯಾಕೆ ಇದನ್ನು ಹೇಳ್ತೀನಿ ಅಂತಂದರೆ, ಅವನು ಕುಗ್ಗಿ ಹೋದಾಗ ಅವನ ಹಣವನ್ನು ಮಾಡಲಿಕ್ಕೆ ಬರೋದಿಲ್ಲ, ಅವನು ಪ್ರಯತ್ನ ಮಾಡೋಕ್ಕೆ ಹೋಗೋದಿಲ್ಲ, ಮತ್ತು ಅವನು ಕೆಟ್ಟದಾರಿ ಹಿಡಿತಾನೆ, ಬಿಡಪ್ಪ ನಾನು ಎಷ್ಟು ಪ್ರಯತ್ನ ಪಟ್ಟರೂ ಆಗಲ್ಲ, ಸುಮ್ಮನೆ ಯಾಕೆ ಬೇಕು ನಮಗೆ ಇವೆಲ್ಲ ಅಂತ ಹೇಳಿ ಹಿಡಿಯಲ್ಲ. ಅಂಥವರಿಗೆಲ್ಲ ಕೂಡ ಸ್ಫೂರ್ತಿ ತುಂಬುವಂಥದ್ದು, ಅಂಥವ್ರಿಗೆಲ್ಲ ಕೈ ಹಿಡಿಯುವಂಥದ್ದು, ಒಂದು ಮಿರಾಕಲ್ ಜೀವನದಲ್ಲಿ ನಡೆಯುವಂಥದ್ದು. ನಾನು ಇಂಥ ದಾರಿಯಲ್ಲಿ ಹೋಗ್ತಾ ಇದ್ದೀನಿ, ಅಡೆತಡೆಗಳಿಲ್ಲದೆ ನನ್ನ ಜೀವನ ದೊಡ್ಡ ಮಟ್ಟದ ಹಣವನ್ನೇ ಮಾಡಬೇಕಂತ ಸಂಕಲ್ಪ ತೊಟ್ಟುಕೊಂಡಿದ್ದರು. ಅವರಿಗೆ ಅಕ್ಷಯ ವೃಕ್ಷವೇ ಫಲ. ಅವರಿಗೆ ಅಕ್ಷಯ ವೃಕ್ಷ ಅವ್ರಿಗೆ ATM, ಅಕ್ಷಯ ವೃಕ್ಷ ಒಂದೇ ಅವರ ಮನೆಗೆ ATM.
ಹ್ಮ್ ಹ್ಮ್
ಇವರು ಬರೆದಿಟ್ಕೊಳ್ಬೋದು. ನಾನು ಹೇಳ್ತೀನಲ್ಲ, ಈ ಪ್ರಪಂಚದಲ್ಲಿ ಯಾವ ವ್ಯಕ್ತಿ ಕೂಡ ಮಾಡಿಕೊಡಲಾರ ಅದನ್ನು. ಯಾಕಂದರೆ ಇಲ್ಲಿ 6 ಜನ ಸಿದ್ಧಿ ಆಗಿರ್ತಕ್ಕಂಥವ್ರು ಕೂಡ ಮಾತಾಡ್ಕೊಂಡು ಮಾಡಿರ್ತಕ್ಕಂಥ ಯಂತ್ರ ಅದು, ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಯಂತ್ರ ಅದು. ಅಂತಹ ಅಕ್ಷಯ ವೃಕ್ಷ ನಿಮ್ಮ ಎಲ್ಲ ಎಡರು ತೊಡರುಗಳಿಗೂ ಕೂಡ ಆಕಸ್ಮಿಕ ಎಂದೋ ಯಾವತ್ತೋ ಬಲಹೀನತೆ ಇದ್ದಾಗ ಮಾಡಿರುತ್ತೆ, ಒಂದು ತಪ್ಪಿನಕ್ಕಾಗಿ ದೂರ ಇಟ್ಟಿದ್ದಾಗ ಯಾವುದೋ ಒಂದು ಕಂಪನಿ, ನಾನು ಯಾಕೆ ಇದನ್ನು ಹೇಳ್ತೀನಿ ಅಂತಂದರೆ, ಯಾರೋ ಒಬ್ಬಾತ ಸುಮಾರು 20 ವರ್ಷಗಳು ಒಂದು ಕಡೆ ಕೆಲಸ ಮಾಡ್ತಾನೆ, ತುಂಬ ಚೆನ್ನಾಗಿ, ಎಷ್ಟು ಅಂತಂದರೆ ತುಂಬ ದೊಡ್ಡ ಮಟ್ಟದಲ್ಲಿ ಲಾಭ ಮಾಡಿಕೊಡ್ತಾ ಇದ್ದಾನೆ ಅವರಿಗೆ, ತುಂಬ ದೊಡ್ಡ ಮಟ್ಟದಲ್ಲಿ, ಅಷ್ಟಿಷ್ಟಲ್ಲ, ಇನ್ನೊಂದು ಬ್ರಾಂಚ್ ಮತ್ತೊಂದು ಬ್ರಾಂಚ್ ಓಪನ್ ಮಾಡಿದ್ದಾನೆ, ಆ ಲೆವೆಲ್ ತಂದು ಕೊಟ್ಟಿದ್ದಾನೆ. ಅವನು ಸಣ್ಣದೊಂದು ತಪ್ಪು ಮಾಡಿದ್ದಾನವ, ತೀರಾ ಸಣ್ಣದ್ದು. ಅದಕ್ಕೆ 20 ವರ್ಷಗಳು ಮಾಡಿಕೊಟ್ಟವನನ್ನು ಆ ಸಣ್ಣ ತಪ್ಪು ಮಾಡಿದಾಗ ತೆಗೆದು ಬಿಡ್ತೀರಲ್ಲ ನೀವು, ಅವನ ಜೀವನ ಬೀದಿಗೆ ಬಂತಿವಾಗ ಏನು ಮಾಡೋದು?
ನಾನು ಹೇಳಿದೆ, ನೀನು ಅಕ್ಷಯ ವೃಕ್ಷ ಇಟ್ಕೊಳ್ಳಯ್ಯ, ನೀನು ಇಟ್ಕೊಳ್ಳಯ್ಯ, ಅವನು ಯಾವನ ಕರೆದ ಕೆಲಸ ಕೊಡಲ್ಲ. ನಾನು ಕೇಳಿದೆ, ಕರೆದು ಕೊಡ್ಬೇಕು, ಅವನು ತಪ್ಪರೆ ಹೌದಲ್ಲ, ಅವನು 20 ವರ್ಷ ನಮ್ಮ ಹತ್ರ ಇದಾನಲ್ಲ, ಅಷ್ಟು ಒಳ್ಳೇದು ಮಾಡಿದಾಗ, ಸಡಗರ ತುಂಬಿದಾಗ, ಸಂಭ್ರಮ ತುಂಬಿದಾಗ, ನಮ್ಮಲ್ಲಿ ಸಂತೋಷ ಇದ್ದಾಗ ಅವನನ್ನು ಹಾಡಿ ಕೊಂಡಾಡಿ ಹೊಗಳಿದ್ರೆ ಅದು ಯಾವುದೋ ಅವನ ಬಲಹೀನತೆ ತಪ್ಪು ಮಾಡ್ದ, ಅದಕ್ಕೆ ದೂರ ಇಡ್ತೀರ, ನಾನ್ಸೆನ್ಸ್. ಅವನು ಯಾವ ಓನರ್ ಆಗ್ತಾನೆ? ಅದಕ್ಕಾಗಿ ಇದು ಸಲ್ಲದು. ಇಟ್ಕೊಂಡು ಪರೀಕ್ಷೆ ಮಾಡ್ತಾ ಬಾ ನೀನು ನೋಡು, ಯೋಚನೆ ಮಾಡು. ಅವನ ಕನಸಲ್ಲಿ ಕೆಲವು ಬದಲಾವಣೆ ಆಗ್ತವೆ. ಅವನೆಲ್ಲಾದ್ರೂ ಯಾರಾದ್ರೂ ಕೂತ್ಕೊಂಡು ಊಟ, ಯಾಕಂದ್ರೆ 20 ವರ್ಷ ಅವನ ಸಂಬಂಧಿಕರು ನೋಡಿದ್ದಾರೆ, ನಿನ್ನ ನೋಡಿದ್ದಾರೆ, ಹೌದು ಗುರುಗಳು ನೋಡಿದ್ದಾರೆ. ಅವರಲ್ಲಿ ಯಾರಾದ್ರೂ ಒಬ್ಬರು ಅವನನ್ನು ಬುದ್ಧಿ ತಿರುಗಿಸ್ತಾರೆ, ಚೇಂಜ್ ಮಾಡ್ತಾರೆ. ಅದಕ್ಕೆಲ್ಲ ಇಷ್ಟೇ, ಪ್ರಾಮಾಣಿಕವಾಗಿ ನೀನು ಪ್ರಾಮಾಣಿಕವಾಗಿ ಆ ಅಕ್ಷರವೃಕ್ಷ ಮೇಲೆ ಕೈ ಇಟ್ಟು ನಮಸ್ಕಾರ ಮಾಡ್ಕೊಂಡು ಮುಂದುವರಿ. ನಿನ್ನ ಬಲಹೀನತೆ ತಪ್ಪನ್ನಾದ ಮನಸ್ಸತ್ತೆ ಅವನನ್ನು ಚೇಂಜ್ ಮಾಡಿಸುತ್ತೆ. ಇಷ್ಟು ಸಾಕು ನೀನು ಉದ್ಧಾರ ಆಗಲಿಕ್ಕೆ. ಅವನು ಬೇರೆ ಏದನ್ನ ಮಾಡೋದು ಒಪ್ಕೊಳ್ತಾ ಇಲ್ಲ, ಸ್ವಾಮೀಜಿ ನಾನು ಪ್ರಾಮಾಣಿಕವಾಗಿ ನಡ್ಕೊಂಡಿದ್ದೀನಿ, ನಾನು ಅಲ್ಲಿದ್ದರೆ ಖುಷಿಯಾಗಿರ್ತೀನಿ, ಸಂತೋಷ, ನನಗೆ ಅದೇ ಬೇಕು ಅಂತಂದಾಗ ಅದು ಬೇಕೋ ಇದು ಪಡ್ಕೋ, ಅದು ಬಂದ ಹಾಗೆ.
ಖಂಡಿತ ಗುರುಗಳೇ, ಎಲ್ಲೋ ಒಂದು ಕಡೆ ಸಂಪತ್ತನ್ನ ಸಂಪಾದಿಸ್ಬೇಕು ಅಂತಂದ್ರೆ ಅಲ್ಲಿ ಇಲ್ಲಿ ಎಲ್ಲಿ ಹುಡ್ಕೊಂಡು ಹೋಗೋದು ಬೇಡ. ಅಕ್ಷಯ ವೃಕ್ಷ ಇದ್ರೂ ಕೂಡ ಅವರಿಗೆ ಅದು ಸಾಧ್ಯ ಆಗುತ್ತೆ ಅಂತ ತಿಳಿಸ್ಕೊಟ್ರಿ. ಉತ್ತಮವಾಗಿರುವಂಥ ಮಾಹಿತಿ ಗುರುಗಳೇ, ಬಹಳ ಧನ್ಯವಾದಗಳು ತಮಗೆ. ನಮಸ್ಕಾರ.
ಹರೇ ಶ್ರೀನಿವಾಸ.
ನೀವಿನ್ನೂ ಕೂಡ ಅಕ್ಷಯ ವೃಕ್ಷವನ್ನ ಬರ್ಮಾಡ್ಕೊಂಡಿಲ್ಲ ಅಂತಂದ್ರೆ ಸ್ಕ್ರೀನ್ ಮೇಲೆ ನಿಮಗೆ ಸಂಖ್ಯೆಗಳು ಬರ್ತಾ ಇದೆ, ಈಗಲೇ ಕರೆ ಮಾಡಿ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಳ್ಬಹುದು ಅಂತ ಹೇಳ್ತಾ ವಿಡಿಯೋನ ಮುಗಿಸುವಂತಹ ಸಮಯ ಆಗಿದೆ. ನಮಸ್ಕಾರ.